ನಾನು ಪರಮೇಶ್ವರಪ್ಪ ಅಂಥೇಳಿ ನಿವೃತ್ತ ಶಿಕ್ಷಕರು. ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ರಿಟೈರ್ಡ್ ಆಗಿ ಈ ಧ್ಯಾನಕ್ಕೆ ಬಂದು ಸುಮಾರು ಏಳು ವರ್ಷ, ಆರು ವರ್ಷ ತುಂಬಿ ಏಳು ವರ್ಷ ಆಗಿದೆ. ಏಳು ವರ್ಷದಲ್ಲಿ ಸಾಕಷ್ಟು ಅನುಭವಗಳನ್ನ ಪಡ್ಕೊಂಡಿದ್ದೀವಿ ನಾವು. ಈಗಾಗಲೇ ನಮ್ಮದು ಸ್ವಂತ ತಾಲೂಕು ಹೂವಿನಹಡಗಲಿ ತಾಲೂಕು ಮತ್ತು ವಿಜಯನಗರ ಡಿಸ್ಟಿಕ್ಟ್. ಇಲ್ಲಿ ಹೂವಿನಹಡಗಲಿ ತಾಲೂಕಿನಲ್ಲಿ ಸುಮಾರು ಈಗ ಎರಡು ವರ್ಷದಿಂದ ಸತತವಾಗಿ ಈ ಧ್ಯಾನದ ಒಂದು ಪರಿಚಯವನ್ನು ಸಾಕಷ್ಟು ಸಾವಿರಾರು ಧ್ಯಾನಾರ್ಥಿಗಳನ್ನು ತಯಾರಾಗ್ತಾ ಇದ್ದಾರೆ. ಇಲ್ಲಿ ಪ್ರಾರಂಭದಲ್ಲಿ ನನ್ನ ಹೂವಿನಹಡಗಲಿ ತಾಲೂಕಿನಲ್ಲಿ ನಾವೇ ಪ್ರಾರಂಭ ಮಾಡಿದ್ದು. ಮೊದಲೆಲ್ಲ ಧ್ಯಾನದ ಬಗ್ಗೆ ಯಾರಿಗೂ ಕೂಡ ಇದರ ಒಂದು ಜ್ಞಾನ ಇರ್ತಿರಲಿಲ್ಲ. ನಾವು ಸತತವಾಗಿ ನಾಲ್ಕು ವರ್ಷ ಸ್ವತಃ ನನ್ನ ಅನುಭವವನ್ನು ಧ್ಯಾನದಲ್ಲಿ ಪಡ್ಕೊಂಡು ನನ್ನ ಅನುಭವಕ್ಕೆ ಬಂದ ನಂತರ ಈ ಒಂದು ಜಾಗತಿಕ ಪ್ರಪಂಚಕ್ಕೆ ಪರಿಚಯಿಸಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ನಾವು ಹೂವಿನಹಡಗಲಿ ತಾಲೂಕಿನಲ್ಲಿ ಈ ಧ್ಯಾನ ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ಹಾಗೆಯೇ ನನಗೆ ಒಂದು ವಿಚಾರ ಬಂತು. ಸುಮಾರು ನಾನು ರಿಟೈರ್ಡ್ ಆಗಿ ಹನ್ನೊಂದು ಹನ್ನ ಹನ್ನೆರಡು ವರ್ಷ ಆಗಿದೆ. ನನಗೆ ನನ್ನ ಒಂದು ಲೈಫ್ ಎಂಡ್ ಆಗೋದ್ರೊಳಗಾಗಿ ಏನಾದರೂ ಒಂದು ಪ್ರಕೃತಿಗೆ ಒಂದು ಕೊಡುಗೆಯನ್ನು ಕೊಟ್ಟು ಕೊಟ್ಟು ಹೋಗ್ಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಪತ್ರೀಜಿಯವರನ್ನು ಧ್ಯಾನದಲ್ಲಿ ಕೂತ್ಕೊಂಡಾಗ ಪತ್ರೀಜಿಯವರ ಒಂದು ಸಂಕಲ್ಪವನ್ನು ನಾನು ಕೇಳಿಕೊಂಡೆ. ಈಗ ನಾನು ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷದಲ್ಲಿ ಪ್ರಕೃತಿಗೆ ಏನು ಕೊಡುಗೆಯನ್ನು ಕೊಟ್ಟು ಹೋಗಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ನಾನು ಕೇಳ್ಕೊಂಡಾಗ ಪತ್ರೀಜಿಯವರ ಒಂದು ವಾಣಿ ಬಂತು. ಏನು ಬಂತಂದರೆ, ನೀವು ಧ್ಯಾನವನ್ನು ಮಾಡಿ, ಧ್ಯಾನದ ಜೊತೆಗೆ ಧ್ಯಾನವನ್ನು ಪ್ರಚಾರ ಮಾಡಿ ಅಷ್ಟೇ ಸಾಕು ಅಂತ ಹೇಳಿದರು. ವೆಜಿಟೇರಿಯನ್ ರ್ಯಾಲಿ ಬಗ್ಗೆ ಕೆಲವು ವಿಷಯಗಳನ್ನ ನಾವು ಹೇಳಬೇಕಾಗ್ತದೆ. ನಮ್ಮ ತಾಲೂಕಿನಲ್ಲಿ ಕೂಡ ಈ ಆಗಸ್ಟ್ ಹನ್ನೊಂದನೇ ತಾರೀಕಿನ ತಾರೀಕಿನಂದು ಇದೇ ವರ್ಷದಲ್ಲಿ ಒಂದು ವೆಜಿಟೇರಿಯನ್ ರ್ಯಾಲಿಯನ್ನು ಮಾಡಿದ್ವಿ. ಭಾಳ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ರ್ಯಾಲಿಯನ್ನು ನಾವು ಮಾಡಿದ್ವಿ. ಯಾಕೆಂದರೆ ನಾವು ಮೊಟ್ಟ ಮೊದಲು ರ್ಯಾಲಿಯನ್ನು ಮಾಡಬೇಕಂತೇಳಿ ಒಂದು ವರ್ಷದವರೆಗೆ ಕೂಡ ನಾವು ಭಾಳ ಕಾತುರರಾಗಿದ್ವಿ. ಇದೇ ಸಂದರ್ಭದಲ್ಲಿ ನಮಗೆ ಸುಮಂಗ್ಲ ಮೇಡಮರು ಮತ್ತು ನಮ್ಮ ಯಾರು ಇವರು ವಿದ್ಯಾಧರ್ ಸರು ಭಾಳಷ್ಟು ಒಂದು ಪ್ರೇರಣೆಯನ್ನು ನೀಡಿ ನಮ್ಮ ತಾಲೂಕಿನಲ್ಲಿ ಅದ್ಧೂರಿಯಾಗಿರ್ತಕ್ಕಂಥ ಒಂದು ವೆಜಿಟೇರಿಯನ್ ರ್ಯಾಲಿಯನ್ನು ಮಾಡಿದ್ವಿ ನಾವು ಅವರ ಒಂದು ಸಹಕಾರದೊಂದಿಗೆ. ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಹಕಾರ. ಈ ರೀತಿಯಾಗಿ ಈ ವೆಜಿಟೇರಿಯನ್ ರ್ಯಾಲಿ ಪ್ರತಿಯೊಂದು ಇಡೀ ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ವೆಜಿಟೇರಿಯನ್ ರ್ಯಾಲಿ ಮಾಡೋದರಿಂದ ಪ್ರಾಣಿಗಳ ಹಿಂಸೆ ಈಗಿನ ಜಗತ್ತಿನಲ್ಲಿ ನಾವು ನೋಡಿದರೆ ವಿಚಿತ್ರವಾಗಿರ್ತಕ್ಕಂಥ ಪ್ರಾಣಿಗಳ ಹಿಂಸೆ ಆಗ್ತಾಯಿದೆ.
ಈವನ್ನು ಮಾಂಸವನ್ನು ಬೇರೆ ಔಟ್ ಆಫ್ ಕಂಟ್ರಿಯಿಂದ ಕೂಡ ಮಾಂಸವನ್ನು ತರಿಸಿಕೊಂಡು ಮಾಂಸಾಹಾರಿ ಮಾಡ್ತಾಯಿದ್ದಾರೆ. ಈ ಮಾಂಸಾಹಾರಿ ಅಂತಕ್ಕಂಥದ್ದನ್ನು ನಾವು ವೆಜಿಟೇರಿಯನ್ ರ್ಯಾಲಿಯಲ್ಲಿ ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಚಯವನ್ನು ಜನರಿಗೆ ಪ್ರಜ್ಞೆಯನ್ನು ಮೂಡಿಸ್ಬೇಕಾಗಿದೆ. ಯಾಕೆಂದರೆ ನೋಡಿ, ಒಂದು ಒಂದು ಪ್ರಾಣಿಯನ್ನು ಈ ಪ್ರಕೃತಿಯಲ್ಲಿ ಜೀವರಾಶಿಗಳು ಪ್ರತಿಯೊಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಪ್ರಕೃತಿಯಲ್ಲಿ ಇರೋದ್ರಿಂದ ಅವೆಲ್ಲವೂ ಕೂಡ ಸ್ವತಂತ್ರವಾಗಿ ಭೂಮಿಯಲ್ಲಿ ಬದುಕಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಈ ಜನರಿಗೆ ಈ ಒಂದು ಪ್ರಜ್ಞೆಯನ್ನು ಮೂಡಿಸು ಮೂಡಿಸೋಕ್ಕೋಸ್ಕರವಾಗಿ ನಾವು ಈ ವೆಜಿಟೇರಿಯನ್ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಯಾವುದೇ ದೃಷ್ಟಿಯಿಂದ ಪ್ರತಿಯೊಂದು ಪ್ರಾಣಿ ನೋಡಿರಿ, ಮಾನವನಿಗೆ ಈ ಪ್ರಾಣಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಅಥವಾ ಅದಕ್ಕೆ ಜೀವನ ಕೊಡ್ತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ ಅಂದರೆ ಪ್ರಾಣಿಗಳನ್ನು ಕೊಲ್ತಕ್ಕಂಥ ಶಕ್ತಿ ನಮ್ಮಲ್ಲಿಲ್ಲ ಅಂತಕ್ಕಂಥದ್ದನ್ನು ನಾವು ಅರಿವನ್ನು ಸಾಮಾನ್ಯ ಜನರಿಗೆ ಮೂಡಿಸ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಬಂದಿದೆ. ಅದಕ್ಕೋಸ್ಕರವಾಗಿ ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಜಿಲ್ಲಾ, ಪ್ರತಿಯೊಂದು ಗ್ರಾಮಗಳಲ್ಲಿ ಕೂಡ ನಾವು ಈ ವೆಜಿಟೇರಿಯನ್ ರ್ಯಾಲಿಯನ್ನು ಮಾಡ್ತಾಯಿದ್ದೀವಿ. ಜನರಿಗೆ ಪ್ರಜ್ಞೆಯನ್ನು ಮೂಡಿಸ್ಬೇಕು. ಅದೇ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ನಾವು ಮಂಡ್ಯದಲ್ಲಿ ಕೂಡ, ಮಂಡ್ಯ ಡಿಸ್ಟಿಕ್ಕಿನಲ್ಲಿ ಹನ್ನೊಂದು ದಿವಸ ವೆಜಿಟೇರಿಯನ್ ರ್ಯಾಲಿಯನ್ನು ನಮ್ಮ ಎಲ್ಲ ಇಡೀ ರಾಜ್ಯ ಮಟ್ಟದಿಂದ ಬರ್ತಕ್ಕಂಥ ಎಲ್ಲ ವಿ ಧ್ಯಾನಾರ್ಥಿಗಳು ಬಂದು ಈ ಒಂದು ವೆಜಿಟೇರಿಯನ್ ರ್ಯಾಲಿಯಲ್ಲಿ ಭಾಗವಹಿಸಿ ಭಾಳ ಅದ್ಧೂರಿಯಾಗಿ ನಮ್ಮ ಸುಮಂಗ್ಲ ಮೇಡಮ್ ಅವರು ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿಕೊಂಡು ಈ ಒಂದು ರ್ಯಾಲಿಯನ್ನು ನಡೆಸ್ತಾ ಇದ್ದಾರೆ. ಮಂಡ್ಯದಲ್ಲಿ ಒಂದು ವೆಜಿಟೇರಿಯನ್ ರ್ಯಾಲಿಯನ್ನು ಮಾಡಬೇಕು. ಹನ್ನೊಂದು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಒಂದೊಂದು ದಿವಸ, ಹನ್ನೊಂದು ದಿವಸ ಹನ್ನೊಂದು ತಾಲೂಕುಗಳಲ್ಲಿ ಕೂಡ ಈ ಒಂದು ವೆಜಿಟೇರಿಯನ್ ರ್ಯಾಲಿಯನ್ನು ಮಾಡಿ ಇಲ್ಲಿ ಮಂಡ್ಯ ಡಿಸ್ಟಿಕ್ನಲ್ಲಿ ಬಹುತೇಕ ಸಸ್ಯಾಹಾರಿಗಳೇ ಕಡಿಮೆ ಅಂತಕ್ಕಂಥ ಒಂದು ಕಲ್ಪನೆ ಬಂದಿದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಮಾಂಸಾಹಾರಿಗಳು ಹೆಚ್ಚಾಗಿರೋದ್ರಿಂದ ಅವರ ಒಂದು ಪರಿವರ್ತನೆಯನ್ನು ಮಾಡಬೇಕು. ಸಸ್ಯ ಸಸ್ಯಗಳ ಬಗ್ಗೆ, ಆಮೇಲೆ ಪ್ರಾಣಿಗಳನ್ನು ಪ್ರೀತಿಯಿಂದ ಕಾಣಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಮಾನವನಿಗೆ ಮಾಂಸಾಹಾರ ಅಂತಕ್ಕಂಥದ್ದು ಅಲ್ಲವೇ ಅಲ್ಲ, ನಾವು ಸಸ್ಯಾಹಾರಿಗಳು. ನಮ್ಮ ದೇಹದ ಎಲ್ಲ ಪ್ರತಿಯೊಂದು ಅಂಗಾಂಗಗಳು ಕೂಡ ಸಸ್ಯಾಹಾರವನ್ನು ಸ್ವೀಕರಿಸ್ಬೇಕಂತಕ್ಕಂಥ ಒಂದು ಅವಯವಗಳು ತಯಾರಾಗಿದ್ದಾವೆ. ಮಾಂಸಾಹಾರ ನಮ್ಮ ಆಹಾರ ಅಲ್ಲವೇ ಅಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕು, ಜನರಲ್ಲಿ ಪ್ರಜ್ಞೆ ಮೂಡಿಸ್ಬೇಕು ಮತ್ತು ಈ ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯ ಸಸ್ಯಾಹಾರಿಗಳಾಗಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಸತತವಾಗಿ ನಾವು ಹೋರಾಟವನ್ನು ನಮ್ಮ ಪಿ ವಿ ಎಮ್ ಕೆ ಸತತವಾಗಿ ಹೋರಾಟ ಮಾಡಿದೆ. ಇದಕ್ಕಾಗಿ ಒಂದು ರಾಜ್ಯ ಮಟ್ಟದ ಒಂದು ಕಮಿಟಿಯನ್ನು ತಯಾರು ಮಾಡಿಕೊಂಡು ನಮ್ಮ ಶ್ರೀಮತಿ ಎಸ್ ಎಂ ಸುಮಂಗಲ ಮೇಡಮ್ರವರು ಭಾಳ ಸತತವಾಗಿ ಹೋರಾಟವನ್ನು ನಡೆಸಿದ್ದಾರೆ. ಅದಕ್ಕೋಸ್ಕರವಾಗಿ ಇಂಥ ಒಂದು ಒಳ್ಳೆ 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 ಕಾರ್ಯಕ್ರಮನ ರಾಜ್ಯಾದ್ಯಂತ ಮಾಡಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಈ ರ್ಯಾಲಿಯನ್ನು ನಾವು ಮಾಡ್ತಾಯಿದ್ದೀವಿ. ಕಾರ್ಯಕ್ರಮಕ್ಕೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಎಲ್ಲ ಈ ಮಂಡ್ಯ ಏನು ವೆಜಿಟೇರಿಯನ್ ರ್ಯಾಲಿಗೆ ಬಂದಿರತಕ್ಕಂಥ ಎಲ್ಲ ಧ್ಯಾನಾರ್ಥಿಗಳಿಗೂ ಮತ್ತು ಸಂಚಾಲಕರಾಗಿರ್ತಕ್ಕ ಎಸ್ ಎಂ ಸುಮಂಗಲ ಮೇಡಮ್ರವರಿಗೂ ಧನ್ಯವಾದ ಅರ್ಪಿಸ್ತಾ P M B P V M K ಚಲನ್ನವರು ಕೂಡ ನಮ್ಮ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ.
Hi masters, Patriji Vegetarian Channel ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮಾಡಿಸಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.